Hi guys, welcome to my channel. ನಾನು ನಿಮ್ಮ ಪ್ರೀತಿಯ ನಂದು ರವಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀರಾ. ನಾನು ಚೆನ್ನಾಗಿರ್ತೀನಿ. ನಾವು ಹೋಗ್ತಾ ಇರೋದು ಬಂದು ನಿನ್ನೆ ಒಂದು ಪೋಸ್ಟ್ ಹಾಕಿದ್ದೆ, ಉಚಿತ ಆರೋಗ್ಯ ಶಿಬಿರ ಇದೆ ಅಂತ. ಸೊ ಅಲ್ಲಿ ಹೋಗ್ತಾ ಇದ್ದೀನಿ.
ನಾವು ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಚೆಕಪ್ ಮಾಡಿಸೋರು ಚೆಕಪ್ ಮಾಡಿಸ್ತಾಯಿದ್ರು. ಅಣ್ಣ ಒಂದು ಸಲ ಹೇಳಿದ್ರಂತೆ ಆಂಟಿ ಅಂಕಲ್ ಹತ್ರ, ಯಾಕೆ ನಮ್ಮ ಊರಲ್ಲಿ ಒಂದು ಹಾಸ್ಪಿಟಲ್ ಕಟ್ಸ್ಬಾರ್ದು, ಕಟ್ಸಿ ಯಾಕೆ ಎಲ್ಲರಿಗೂ ಫ್ರೀ ಟ್ರೀಟ್ಮೆಂಟ್ ಸಿಗಬಾರ್ದು, ಸಿಗಬೇಕಲ್ವಾ ಅಂತ ಹೇಳ್ಕೊಂಡಿದ್ರಂತೆ. ಸೊ ಬ್ಯಾಡ್ ಲಕ್, ಬಟ್ ಆಗಲಿ, ಬಟ್ ಅವ್ರ ನೆನಪಿಗೋಸ್ಕರ ಅವ್ರದ್ದು ಯಾಕೆ ಕನಸು ಈ ಥರ ನನಸು ಮಾಡಬಾರ್ದು ಅಂತ ಅಂಕಲ್ ಆಂಟಿ ಮತ್ತು ಅಕ್ಕ ಮತ್ತು ಅವ್ರ ತಂಗಿ ಎಲ್ಲ ಸೇರಿ ವರ್ಷ ವರ್ಷ ಅವ್ರ ಬರ್ತಡೇಗೆ ಬಿ ಪಿ ಚೆಕಪ್ ಮತ್ತು ಬ್ಲಡ್ ಚೆಕಪ್ ಮತ್ತು ಬ್ಲಡ್ ಡೊನೇಟ್ ಮಾಡೋರು ಬ್ಲಡ್ ಡೊನೇಟ್ ಮಾಡ್ಬೋದು. ಈ ಕಡೆ ಕಣ್ ಟೆಸ್ಟ್ ಮತ್ತು E C G, normal checkup ಮತ್ತು ಸ್ಕಿನ್ ಡಾಕ್ಟರ್ ಎಲ್ಲ ಬಂದಿದ್ದರು. ನಾವು ಚೆಕ್ ಮಾಡಿಸಿದ್ವಿ. ಅಣ್ಣಂದೊಂದು ಪುಟ್ಟ ಆಸೆ ಅಲ್ವಾ, ಸೊ ಹಾಗಾಗಿ ಆ ಆಸೆನ ಈ ಮೂಲಕ ಅವರು ಅಂಕಲ್ ಆಂಟಿ ಎಲ್ಲ ತೀರಿಸ್ತಾ ಇದ್ದರು. ಗೆಸ್ಟಾಗಿ ಜಿ ಟಿ ದೇವೇಗೌಡರು ಬಂದಿದ್ದರು ಅಲ್ಲಿ.
ಹಾಗೂ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಭಾಗ್ಯಲಕ್ಷ್ಮಿ ಸುಪುತ್ರರಾಗಿರ್ತಕ್ಕಂಥ ಪ್ರದೀಪ್ ರವರ ನೆನಪಿನಾರ್ಥವಾಗಿ ಇಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಜನ ಹಾಸ್ಪಿಟ್ಲು, ಪ್ರಿಯಾಂಕಾ ಹಾಸ್ಪಿಟ್ಲ್ನ ನುರಿತ ವೈದ್ಯರು ಭಾಗವಹಿಸಿ ಕಣ್ಣಿನ ತಪಾಸಣೆ, ಶುಗರು, ಬಿ ಪಿ ಎಲ್ಲವನ್ನು ಕೂಡ ತಪಾಸಣೆಯನ್ನು ಮಾಡಿಸಿ ಅವರಿಗೆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜನೆ ಮಾಡಿದ್ದಾರೆ. ಯಾವತ್ತೂ ಕೂಡ ಯುವಕನಾಗಿ, ಯುವ ನಾಯಕನಾಗಿ ಇದ್ದಂಥ ಪ್ರದೀಪ್ ರವರ ನೆನಪು ಯಾವಾಗಲೂ ಕೂಡ ಎಲ್ಲ ಜನರ ಮನಸ್ಸಲ್ಲಿದೆ. ಅತ್ಯಂತ.
ನಿಮ್ಮದು ಎಚ್ ಬಿ ವೇರಿಯೇಷನ್ ಆಗ್ತವೆ. ಮಿನಿಮಮ್
ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸ?
ಎಚ್ ಬಿ ತರ್ಟೀನ್ ಇರಬೇಕು ಫೀಮೇಲ್ಸು. ಅದಕ್ಕೆ ನಿಮ್ಮದು ಒನ್ ವೀಕ್ ಒಳಗೇನೆ ಆಗಿದೆ ಅಥವಾ ಒನ್ ವೀಕ್ ಡೇಟ್ ಇದ್ರು ತಾಳಲ್ಲ. ಈಗ ನೀವು ತಾಳಕ್ ಮುಂಚೆನೂ ಎಚ್ ಬಿ ನೋಡ್ತೀವಿ. ಒಳಗಡೆ ಎಚ್ ಬಿ ನೋಡ್ಬಿಟ್ಟು ಆಮೇಲೆ ನಿಮ್ಮದು ಫಾರ್ಮ್ ಫಿಲ್ ಮಾಡೋದು. ತಗೊಳ್ಳಿ. ನೀವು ಯಾರು ಲೈಕ್ ಇದೆ, ನಾನು ಹೇಳೋದು ಫುಲ್ಫಿಲ್ಮೆಂಟ್ ಇದ್ರೆ ಒಳಗೋಗಿ ಎಚ್ ಬಿ ಮಾಡಿಸಿ ಫೀಮೇಲ್ಸು.
ಹಳ್ಳ ಬಿದ್ರೆ ಹಳ್ಳ ಬಿದ್ರೆ ಇವನ್ಗೆ, ದಿಬ್ಬ ಬಿದ್ರೆ ಸರಿ ನೋಡಿಯಪ್ಪ, ನಾನೇನು ಮೋಸ ಮಾಡಿಲ್ಲ. ಹಳ್ಳ ನಿಕ್ಕಿಗೆ ದಿಬ್ಬ
ಹಳ್ಳನೇ ಬೀಳೋದು ಬಿಡು, ಹಳ್ಳನೇ ಬಿಡೋದು.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಹಳ್ಳ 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 ಹಳ್ಳ.
ಯಾವ ಆ ಜೀವ ನೀರ್ ಕೇಳುತ್ತೆ, ನೀರ್ ಕೊಟ್ಟ ತಕ್ಷಣ ಸತ್ತೋಗುತ್ತೆ? ನೀವ್ ಹೇಳಿ ಫ್ರೆಂಡ್ಸ್, ಹಾಗೂ ಕಾಮೆಂಟ್ ಮಾಡಿ. ಅಲ್ಲಿ ಒಂದ್ ದಾರಿಲಿ ಒಂದು ನಳಿ ಹೋಗ್ತಿರ್ತಾರೆ.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಅವಾಗ ಒಂದ್ ಸ್ಕೂಟ್ಲು ಬರ್ತಿರ್ತದೆ, ಅದೇಗೆ?
ಅದೆಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಬಂದ್ವಿ. ಇಲ್ಲಿ ಕೇಕ್ ಕಟ್ಟಿಂಗ್ ಇತ್ತು ಅಂತ ಕೇಕ್ ಕಟ್ ಮಾಡಿದ್ರು. ಇವತ್ತಿನ ವ್ಲಾಗ್ ಇಷ್ಟೇ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.